Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ವೃಂದ ಅಗಸ್ತ್ಯ ಮೇಲೆ ನಿನಗೆ ಕಣ್ಣಿತ್ತು ಅಂತ ಹೇಳಿ ನೀನೇ ಈ ರೀತಿ ಎಲ್ಲ ಮಾಡಿದೀಯಾ ಅಲ್ವೇನೆ ಅಂತ ಹೇಳಿಬಿಟ್ಟು ಕಾವೇರಿ ಕುತ್ತಿಗೆನ ಹಿಡ್ಕೊಂಡು ಹಿಜುಕ್ತಾ ಇರ್ತಾಳೆ. ಹಾಗೇನೆ ಹೊಡೆಯೋದಿಕ್ಕೆ ಅಂತ ಹೇಳಿ ಕೈ ಎತ್ತುತ್ತಾಳೆ. ಆಗ ಕಾವೇರಿ ತುಂಬಾ ಕೋಪ ಮಾಡಿಕೊಂಡು ಆ ಕೈಯನ್ನು ಹಿಡ್ಕೊಂಡು, ಇಲ್ಲ ಮೇಡಮ್, ನಾನು ನಿಜಾನೇ ಹೇಳ್ತಾ ಇರೋದು, ನಾನು ಯಾಕೆ ನಿಮಗೆ ಸುಳ್ಳು ಹೇಳಿ, ನಮ್ಮ ಮದುವೆ ಹಳ್ಳಿಲಿ ನಡೆದೋಗಿದ್ದು, ಈ ತಾಳಿನ ಕಟ್ಟಿದ್ದು ಅಗಸ್ತ್ಯ ಸರ್ರೆ, ರವಿ ಸರ್ಗೆ ಒಬ್ಬರಿಗೆ ಬಿಟ್ಟು ಈ ಮನೆಯಲ್ಲಿ ಎಲ್ರಿಗೂ ಕೂಡ ಗೊತ್ತಾಗಿದೆ, ಬೇಕಿದ್ದರೆ ನೀವೇ ಹೋಗಿ ಕೇಳ್ಕೊಳ್ಳಿ. ಹಾಗೇನೆ ಈ ಮದುವೆ ರಿಜಿಸ್ಟ್ರೇಷನ್ ಕೂಡ ಆಗಿದೆ, ರಿಜಿಸ್ಟ್ರೇಷನ್ ಆಫೀಸ್ಗೂ ಹೋಗಿ ವಿಚಾರಿಸ್ಕೊಳ್ಳಿ ಅಂತ ಹೇಳಿ ಕಾವೇರಿ ಜೋರಾಗೆ ಹೇಳ್ತಾಳೆ. ಆಗ ಇಲ್ಲ, ಇದೆಲ್ಲ ಮೋಸ, ನನಗೆ ಮೋಸ ಮಾಡಿದ್ದೀರಾ, ಎಲ್ಲರೂ ಸೇರ್ಕೊಂಡು ನನಗೆ ಮೋಸ ಮಾಡಿದ್ದೀರಾ, ಅಗಸ್ತ್ಯ ನನ್ನವನು, ನನ್ನನ್ನು ಬಿಟ್ಟು ಬೇರೆ ಯಾರಿಗೂ ಅವನು ಸೇರಬಾರ್ದು, ನನ್ನವನವನು ಅಂತ ಹೇಳಿ ಈ ಕಡೆ ವೃಂದ ತುಂಬಾ ಕಿರ್ಚಾಡ್ತಾ ಇರ್ತಾಳೆ. ಅಲ್ಲಿಂದ ಹೊರ್ಟೋಗ್ಬಿಡ್ತಾಳೆ. ಇನ್ನು ಕಾವೇರಿ ಅಳ್ತಾ ಅಲ್ಲಿಂದಾನೇ ರೂಮ್ಗೆ ಹೋಗಿ ಕುತ್ಕೊಂಡ್ಬಿಟ್ಟಿರ್ತಾಳೆ. ಇನ್ನೊಂದು ಕಡೆ ಪೂಜೆಗೆ ಎಲ್ಲ ತಯಾರಿನೂ ಕೂಡ ಅಗಸ್ತ್ಯನ ಕೈಯಲ್ಲಿ ಮಾಡಿಸ್ತಾ ಇರ್ತಾರೆ. ಪುರೋಹಿತರು ಪೂಜೆನೂ ಕೂಡ ಈ ಕಡೆ ಅಗಸ್ತ್ಯ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಟೈಮ್ ಆಯಿತು, ವಧುನ ಕರ್ಕೊಂಬನ್ನಿ ಅಂತ ಹೇಳಿದಾಗ ಅಂಬಿಕಾ ಇದ್ದವಳು ನಾನು ಕರ್ಕೊಂಬರ್ತೀನಿ ಅಂತ ಹೇಳಿ ಬರ್ತಾಳೆ. ಬಂದ ತಕ್ಷಣವೇ ರು ಡೋರನ್ನ ಬಡಿತಾಳೆ. ಬಡ್ದಾದ್ಮೇಲೆ ವೃಂದ ವೃಂದ ಅಂತ ಹೇಳಿ ಕೂಗ್ತಾ ಇರ್ತಾಳೆ. ಆದರೂ ಕೂಡ ವೃಂದ ಅಲ್ಲಿ ಇರೋದಿಲ್ಲ. ಡೋರನ್ನು ತಳ್ಳಿಬಿಟ್ಟು ಒಳಗೆ ಹೋಗ್ತಾಳೆ. ಒಳಗೆ ಹೋಗ್ಬಿಟ್ಟು ಕಾವೇರಿ ಅಳೋದನ್ನು ನೋಡ್ತಾಳೆ. ನೀನು ಯಾಕೆ ಹೀಗೆ ಅಳ್ತಾ ಇದೆಯಾ, ಏನಾಯ್ತೆ ನಿನಗೆ, ಎಲ್ಲೇ ವೃಂದ, ವೃಂದ ಎಲ್ಲೇ ಅಂತ ಹೇಳಿ ಕೇಳ್ತಾರೆ. ಆದರೆ ಕಾವೇರಿ ಏನನ್ನು ಕೂಡ ಮಾತಾಡೋದಿಲ್ಲ. ಏನೇ ವೃಂದಾಗೇನಾದರೂ ಮಾಡಿಬಿಟ್ಯಾ ಹೇಗೆ, ಏಳೆ ಏಳೆ ವೃಂದ ಟೈಮ್ ಆಗ್ತಿದೆ, ಎಲ್ಲಿದ್ಯಾ ವೃಂದ ಎಲ್ಲಿದ್ಯಾ ಅಂತ ಹೇಳಿ ವಾಶ್ರೂಮ್ ಕಡೆ ಎಲ್ಲ ಹೋಗ್ಬಿಟ್ಟು ಅಂಬಿಕಾ ನೋಡ್ಕೊಂಡು ಬರ್ತಾಳೆ. ಇನ್ನು ಕಾವೇರಿ ಅಳ್ತಾನೆ ಇರ್ತಾಳೆ. ಏನಾಯಿತು ಬಾಯಿ ಬಿಡೆ, ನಾನು ಇಷ್ಟೊಂದೆಲ್ಲ ಅವಾಗಿಂದ ಕೇಳ್ತಾನೆ ಇದ್ದೀನಿ, ಏನಾಯಿತು ಅಂತ ಹೇಳಿ, ಯಾಕೆ ಹೀಗೆ ಅಳ್ತಿದ್ಯಾ, ಏನಾಯ್ತೆ, ವೃಂದನ್ನ ಕರ್ಕೊಂಬ ಅಂತ ನಿನಗೆ ಹೇಳಿರ್ಲಿಲ್ವ ನಾನು, ಎಲ್ಲೇ ವೃಂದ ಅಂತ ಹೇಳ್ಬಿಟ್ಟು ಅಂಬಿಕಾ ಮೇಲೆ ಮೇಲೆ ಪ್ರಶ್ನೆ ಕೇಳ್ತಾ ಇರ್ತಾಳೆ. ಆದರೆ ಕಾವೇರಿ ಅಳೋದನ್ನ ಬಿಟ್ಟರೆ ಬೇರೆ ಏನನ್ನೂ ಮಾಡೋದಿಲ್ಲ. ಅಲ್ಲಿಂದ ಅಂಬಿಕಾ ಹೊರಟೋಗ್ತಾಳೆ. ಇನ್ನೊಂದು ಕಡೆ ರೇ ಶಶಿ ಮತ್ತು ಈ ಪ್ರಮೋದ ದೇವಿಯವರು ಇಬ್ಬರು ಕೂಡ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಏನಮ್ಮ ಏನು ಮಾಡಿದೀಯಾ, ಇನ್ನೂ ಸ್ವಲ್ಪ ಹೊತ್ತಲ್ಲಿ ಮದುವೆ ಆಗುತ್ತೆ, ಏನು ಮಾಡಬೇಕು ಅಂತ ಇದೆಯಾ ಹೇಳಮ್ಮ ಅಂತ ಹೇಳಿ ಕೇಳಿದಾಗ, ಏನು ತಲೆ ಕೆಡಿಸ್ಕೋಬೇಡ ಕಣೋ, ಆರಾಮಾಗಿರೋ, ನಾನು ಕಾವೇರಿ ಮತ್ತು ಅಗಸ್ತ್ಯನ ರಿಜಿಸ್ಟ್ರೇಷನ್ ಆಗಿತ್ತಲ್ವಾ ಅದನ್ನು ಪೊಲೀಸ್ನವ್ರಿಗೆ ಕಳಿಸಿದ್ದೀನಿ, ಇನ್ನು ಸ್ವಲ್ಪ ಹೊತ್ತಲ್ಲೇ ಪೊಲೀಸ್ನವರು ಬರ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಅಂಬಿಕಾ ವಧು ಕಾಣಿಸ್ತಾ ಇಲ್ಲ, ಆಗ ಈಕೆ ವೃಂದ ಕಾಣಿಸ್ತಾ ಇಲ್ಲ ಅಂತ ಹೇಳಿಬಿಟ್ಟು ಬಂದ್ಬಿಟ್ಟು ಸ್ಟೇಜ್ ಮೇಲೆ ಹೇಳ್ತಾರೆ. ಏನತ್ತೆ ಏನು ಹೇಳ್ತಾ ಇದ್ದೀರಾ, ಅಲ್ಲಿ ಸಿಸ್ ಕಾಣಿಸ್ತಾ ಇಲ್ವಾ, ಎಲ್ಲಿ ಹೋದ್ಲು ಅವಳು, ಅವಳು ಇಷ್ಟಪಟ್ಟು ಆಗ್ತಾ ಇರೋ ಮದುವೆ ಇದು, ಕಾಣಿಸ್ತಾ ಇಲ್ಲ ಅಂದರೆ ಏನು ಅರ್ಥ ಅಂತ ಹೇಳಿಬಿಟ್ಟು ಅನಿಕಾ ಹಾಗೆ ಎಲ್ಲರೂ ಕೂಡ ಸೀರಿಯಸ್ ಆಗಿ ಹುಡುಕೋದಿಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಪೊಲೀಸ್ನವ್ರು ಬರ್ತಾರೆ.
ಪೊಲೀಸ್ನವ್ರು ಬಂದ ತಕ್ಷಣನೇ ಏನು ಸರ್ ಇನ್ಸ್ಪೆಕ್ಟರ್ ನೀವೇನು ಇಲ್ಲಿ ಅಂತ ಹೇಳ್ಬಿಟ್ಟು ರವಿ ವಿಚಾರಿಸ್ತಾರೆ. ಆಗ ಇಲ್ಲಿ ಅಗಸ್ತ್ಯ ಅಂದರೆ ಯಾರು ಅಂತ ಹೇಳಿ ಕೇಳ್ತಾರೆ. ಅಗಸ್ತ್ಯ ಯಾರು ಅಂತ ಹೇಳಿ ಕೇಳಿದಾಗ ನಾನೇ ಅಗಸ್ತ್ಯ ಅಂತ ಹೇಳ್ಬಿಟ್ಟು ಅಗಸ್ತ್ಯ ಸ್ಟೇಜ್ ಮೇಲಿಂದ ಕೆಳಗಿಳಿತಾರೆ. ವಿವೇಕ್ ಅಂದರೆ ಯಾರು ಅಂತ ಹೇಳಿದಾಗ ನಾನೇ ವಿವೇಕ್, ಏನಾಯಿತು ಹೇಳಿ ಅಂತ ಹೇಳಿ ಕೇ ನಾವೇ ಈಗಲೇ ಟೆನ್ಷನಲ್ಲಿದ್ದೀವಿ, ಏನಾಯಿತು ಅಂತ ಹೇಳಿ ಇನ್ಸ್ಪೆಕ್ಟರ್ ಅಂತ ಹೇಳಿ ಕೇಳ್ತಾರೆ. ಆಗ ಇಲ್ಲಿ ವೃಂದ ಏನಾಗಬೇಕು ನಿಮಗೆ ಅಂತ ಕೇಳಿದಾಗ ವೃಂದ ನನ್ನ ತಂಗಿ ಅಂತ ಹೇಳಿ ವಿವೇಕ್ ಹೇಳ್ತಾರೆ. ಅವರಿಗೆ ಆಕ್ಸಿಡೆಂಟ್ ಆಗಿದೆ, ತುಂಬಾ ಕ್ರಿಟಿಕಲ್ ಆಗಿದೆ, ಅವ್ರು ಇವಾಗ ಹಾಸ್ಪಿಟ್ಲಲ್ಲಿದ್ದಾರೆ ಅಂತ ಹೇಳಿ ಇನ್ಸ್ಪೆಕ್ಟರ್ ಹೇಳ್ತಾರೆ. ಏನು ಆಯ್ತಪ್ಪ ಇದು, ನಾವು ಅಂದ್ಕೊಂಡಿದ್ದೆ ಒಂದು, ಇಲ್ಲಿ ಆಗಿದ್ದೆ ಒಂದು ಅಂತ ಹೇಳ್ಬಿಟ್ಟು ಪ್ರಮೋದ ದೇವಿಯವರು ಶಾಕ್ಗೆ ಒಳಗಾಗ್ತಾರೆ. ಏನಾಗಿರ್ಬೋದು ಅಂತ ಹೇಳಿ ತುಂಬಾ ಶಾಕ್ ಆಗಿರ್ತಾರೆ. ಹಾಗೆಯೇ ಅವರು ಕ್ರಿಟಿಕಲ್ ಆಗಿರೋದ್ರೆ ಏನು ಸರ್ ಏನು ಹೇಳ್ತಾ ಇದ್ದೀರಾ, ಅವಳು ಮದುವೆ ಆಗಬೇಕಾಗಿರೋ ಹುಡುಗಿ, ಮದುವೆಗೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದಂಥ ಹುಡುಗಿ ಆಚೆ ಹೋಗೋದಕ್ಕೆ ಹೇಗೆ ಸಾಧ್ಯ? ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನನ್ನ ಸಿಸ್ ಇಲ್ಲೇ ಎಲ್ಲೋ ಇದ್ದಾಳೆ, ಎಲ್ಲರೂ ಹುಡುಕಿ ಎಲ್ಲರೂ ಹುಡುಕಿ ಅಂತ ಹೇಳ್ಬಿಟ್ಟು ವಿವೇಕ್ ಹುಡ್ಕೋದಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಆಗ ಇಲ್ಲ ರೀ, ಅವ್ರು ಆಕ್ಸಿಡೆಂಟ್ ಆಗಿದೆ, ಅವ್ರು ಈಗ ಹಾಸ್ಪಿಟ್ಲಲ್ಲಿದ್ದಾರೆ, ಬನ್ನಿ ಅಂತ ಹೇಳಿದಾಗ ಸರಿ ಸರಿ ಸರ್ ನಾವಿನ್ನು ಬರ್ತೀವಿ ಅಂತ ಹೇಳ್ಬಿಟ್ಟು ಶಶಿ ಆಗ ವಿವೇಕ್ ನೀನು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಪ್ಪ, ಏನು ಅಂತ ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕಾರನ್ನು ತಗೊಂಡು ಕಾರ್ ಹತ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಅಂಬಿಕಾ ಹಾಗೆ ಅನಿಕಾ, ವಿವೇಕ್, ರವಿ ಒಂದು ಕಾರಲ್ಲಿದ್ದರೆ ಶಶಿ, ಪ್ರಮೋದ ದೇವಿಯವರು, ಕಾವೇರಿ, ಅಗಸ್ತ್ಯ ಇನ್ನೊಂದು ಕಾರಲ್ಲಿರ್ತಾರೆ. ಹಾಗೆ ವಿವೇಕ್ ತುಂಬಾ ಗಾಬರಿ ಆಗಿರ್ತಾರೆ. ನನ್ನ ಸಿಸ್ಸು ಹೀಗೆ ಹೋಗೋದಿಕ್ಕೆ ಹೇಗೆ ಸಾಧ್ಯ, ಅವಳು ಮದುವೆನೂ ಕೂಡ ಮುಂದೆ ಹೋಯಿತು, ಮದುವೆ ಮುಂದೋಗಿದ್ದಲ್ದೇ ಇವಾಗ ಅವಳು ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಅವರು ಮನೆಯಿಂದ ಆಚೆ ಹೋಗೋದಕ್ಕೆ ಹೇಗೆ ಸಾಧ್ಯ, ಇದೆಲ್ಲ ಅವಳ ಜೀವನದಲ್ಲೇ ಯಾಕೆ ಹೀಗೆ ಆಗ್ತಾ ಇದೆ, ಅವಳು ಇಷ್ಟಪಟ್ಟು ಆಗಬೇಕಾಗಿರೋ ಮದುವೆ ಇದು, ಈಗೆಲ್ಲ ಹೇಗಾಯಿತು ಅಂತ ಹೇಳಿ ತುಂಬಾ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾನೆ. ಆಗ ಅನಿಕಾ ಇದ್ದವಳು, ವಿವೇಕ್ ನೀನು ಇಷ್ಟೊಂದು ಗಾಬರಿ ಮಾಡಿಕೊಂಡು ಟೆನ್ಷನ್ ಮಾಡಿಕೊಂಡ್ರೆ ಹೇಗೆ, ಸ್ವಲ್ಪ ಸಮಾಧಾನ ಮಾಡ್ಕೊ ಅಂತ ಹೇಳಿ ಸಮಾಧಾನ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಹೇಗೆ ಸಮಾಧಾನ ಮಾಡ್ಕೊಳ್ಳಿ ಹಾನಿ, ಹೇಗೆ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ವಿವೇಕ್ ಹುಚ್ಚೊಂಥರ ಹಾಡೋದಕ್ಕೆ ಶುರು ಮಾಡ್ತಾರೆ. ಇನ್ನು ಅನಿಕಾ ಇದ್ದವಳು, ಮಮ್ಮಿ ನನಗೆ ಭಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಕಡೆ ಅಂಬಿಕಾ ಹತ್ರ ಹೇಳ್ತಾ ಇರ್ತಾರೆ. ಹಾಗೆಯೇ ಈ ಹುಡುಗಿ ಯಾಕೆ ಹೀಗೆ ಮಾಡ್ಕೊಳ್ತು, ಆಚೆ ಹೋಗೋದಕ್ಕೆ ಏನಾಗಿತ್ತು, ಅಂಥದ್ದೇನಾದರೂ ಇದ್ದರೂ ನನಗೆ ಹೇಳ್ಬೋದಿತ್ತಲ್ಲ ಅಂತ ಹೇಳ್ಬಿಟ್ಟು ರವಿ ಹಾಗೆ ವಿವೇಕ್ ಇಬ್ಬರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಇನ್ನೊಂದು ಗಾಡೀಲಿ ಕಾವೇರಿ ತುಂಬಾ ಅಳ್ತಾ ಇರ್ತಾಳೆ. ನೀನು ಯಾಕಮ್ಮ ಇಷ್ಟೊಂದು ದುಃಖ ದುಃಖ್ಕೊಂಡು ಅಳ್ತಾ ಇದೀಯಾ, ಫಸ್ಟ್ ನೀನು ಅಳೋದನ್ನು ನಿಲ್ಸಮ್ಮ, ಅವಳು ಈ ರೀತಿ ಹುಚ್ಚಾಟ ಆಡೋದು ಇದೇ ಫಸ್ಟ್ನೇ ಫಸ್ಟೇನಾ ಅಲ್ಲ ಅಲ್ವಾ, ಅಲ್ಲಿ ಹೋಗ್ಬಿಟ್ಟು ನೋಡೋಣ ಏನಾಗಿದೆ ಅಂತ, ನೀನು ಸಮಾಧಾನ ಮಾಡ್ಕೊ, ನೀನು ಯಾಕಮ್ಮ ಹೀಗೆ ಅಳ್ತಿದ್ಯಾ ಅಂತ ಹೇಳಿಬಿಟ್ಟು ಕಾವೇರಿಗೆ ಶಶಿ ಅವರು ಹೇಳ್ತಾರೆ. ಆದರೆ ಕಾವೇರಿ ಅಳ್ತಾನೆ ಇರ್ತಾಳೆ. ಕಾವೇರಿ ಅಳೋದನ್ನು ಮಾತ್ರ ನಿಲ್ಲಿಸ್ತಾ ಇರಲ್ಲ. ಅಲ್ಲ ಡ್ಯಾಡ್, ಅವಳು ಹುಚ್ಚಿ ಥರ ಆಡ್ತಾನೆ ಇರ್ಬೋದು, ಆದರೆ ಮದುವೆ ಆಗ್ಬಿಟ್ಟು ಯಾಕೆ ಹೋದ್ಲು ಆಚೆ, ಅವಳು ಆಚೆ ಹೋಗೋದಕ್ಕೆ ಏನು ರೀಸನ್ ಇತ್ತು, ಅವಳನ್ನ ಮದುವೆ ಆಗಲೇಬೇಕು, ನಿನ್ನನ್ನೇ ಮದುವೆ ಆಗೋದು ನಾನು ಅಂತ ಹೇಳಿ ಅಷ್ಟೊಂದೆಲ್ಲ ಮಾತಾಡ್ತಾ ಇದ್ಲು, ಆದರೆ ಆಚೆ ಹೋಗೋದಕ್ಕೆ ಏನಾಯಿತು ಡ್ಯಾಡ್ ಅಂತ ಹೇಳಿ ಅಗಸ್ತ್ಯನೂ ಕೂಡ ತುಂಬಾ ತಲೆಗೆಡಿಸ್ಕೊಳ್ತಾ ಇರ್ತಾರೆ. ಅದೇ ಟೆನ್ಷನ್ನಲ್ಲಿ ಬರ್ತಾರೆ. ಇನ್ನು ಹಾಸ್ಪಿಟ್ಲಲ್ಲಿ ಚೆಕ್ ಮಾಡ್ತಾ ಇರ್ತಾರೆ ಡಾಕ್ಟರ್ ವೃಂದನ.
ವೃಂದ ಕಂಡೀಷನ್ನು ತುಂಬಾ ಕ್ರಿಟಿಕಲ್ ಆಗಿರುತ್ತೆ. ಅವಳಿಗೆ ಪ್ರಜ್ಞೆನೇ ಇರೋದಿಲ್ಲ. ಪ್ರಜ್ಞೆ ಇರದೇನೆ ಡಾಕ್ಟರು ಅವಳನ್ನ ಉಳಿಸೋದಕ್ಕೆ ಅವಳಿಗೆ ಪ್ರಜ್ಞೆ ಬರಬೇಕು ಅಂತ ಹೇಳಿ ತುಂಬಾ ಕಷ್ಟಪಡ್ತಾ ಇರ್ತಾರೆ. ಅಷ್ಟರಲ್ಲೇ ಮನೆಯವರೆಲ್ಲರೂ ಕೂಡ ಹಾಸ್ಪಿಟ್ಲಿಗೆ ಬರ್ತಾರೆ. ಈಗಷ್ಟೇ ಆಕ್ಸಿಡೆಂಟಾಗಿ ಒಬ್ಬ ಪೇಷಂಟ್ ಬಂತಲ್ಲ, ನನ್ನ ತಂಗಿ ವೃಂದ ವೃಂದ ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ ಹೇಳಿ ವಿವೇಕ್ ತಡವರಿಸ್ಕೊಂಡು ಕೇಳ್ತಾ ಇರ್ತಾರೆ. ಬಾಬಾ ನೀವು ಸ್ವಲ್ಪ ಸಮಾಧಾನವಾಗಿರ್ರಿ, ನಾನು ಕೇಳ್ತೀನಿ ಅಂತ ಹೇಳ್ಬಿಟ್ಟು ರವಿ ಹಾಗೆ ಅಗಸ್ತ್ಯ ಇಬ್ಬರು ಕೂಡ ಕೇಳ್ತಾರೆ. ಹಾಸ್ಪಿಟಲಲ್ಲಿ ಅವರಿಗೆ ಆಪ್ರೇಷನ್ ನಡೀತಾ ಇದೆ, ಆಪ್ರೇಷನ್ ಥಿಯೇಟ್ರಲ್ಲಿದ್ದಾರೆ ಅಂತ ಹೇಳಿ ನರ್ಸ್ ಹೇಳ್ತಾರೆ. ಅಲ್ಲಿಗೆ ಹುಡುಕೊಂಡು ಮತ್ತೆ ಓಡೋಡಿ ಬರ್ತಾರೆ. ಹಾಗೆಯೇ ಥಿಯೇಟ್ರ್ ಒಳಗೆ ಹೋಗೋದಕ್ಕೆ, ಆಪ್ರೇಷನ್ ಥಿಯೇಟರ್ ಒಳಗೆ ಹೋಗೋದಕ್ಕೆ ವಿವೇಕ್ ಓಡಾಡ್ತಾ ಇರ್ತಾನೆ. ಭವ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಡಾಕ್ಟರ್ ಆಚೆ ಬರ್ತಾರೆ ಅಂತ ಹೇಳಿ ಈ ಕಡೆ ವಿವೇಕನ್ನ ಕಂಟ್ರೋಲ್ ಮಾಡೋದ್ರಲ್ಲಿ ಅಗಸ್ತ್ಯ ಬ್ಯುಸಿಯಾಗಿರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಡಾಕ್ಟರ್ ಕೂಡ ಬರ್ತಾರೆ. ಡಾಕ್ಟರ್, ನನ್ನ ತಂಗಿ ಹೇಗಿದ್ದಾಳೆ, ಏನಾಗಿದೆ, ಏನಾಯಿತು ಅಂತ ಹೇಳಿ ವಿಚಾರಿಸ್ಕೊಳ್ತಾ ಇರ್ತಾರೆ. ಅವರು ನಿಮಗೇನಾಗಬೇಕು ಅಂದಾಗ ನಾನು ಅವಳ ತಂಗಿ, ನನ್ನ ಅಣ್ಣ ಅವಳಿಗೆ ಅಂತ ಅಂದಾಗ, ಹೌದಾ, ಅವ್ರ ವಿಷಯ ತುಂಬಾ ಕ್ರಿಟಿಕಲ್ ಆಗಿದೆ, ಅವರು ಏನಾಗ್ತಾರೆ ಅಂತ ನಾವು ಏನು ಹೇಳೋದಕ್ಕಾಗೋದಿಲ್ಲ ಅಂತ ಹೇಳಿ ಡಾಕ್ಟರ್ ಹೇಳ್ತಾರೆ. ಏನು ಡಾಕ್ಟರ್ ಹೀಗೆ ಹೇಳ್ತಾ ಇದ್ದೀರಾ, ನನಗೆ ಎಷ್ಟೇ ದುಡ್ಡು ಖರ್ಚಾದರೂ ಪರವಾಗಿಲ್ಲ, ನನ್ನ ತಂಗಿ ಹುಷಾರಾಗಬೇಕು, ನನ್ನ ತಂಗಿ ಮೊದಲಿನ ಹಾಗೆ ಆಗಬೇಕು ಅಂತ ಹೇಳಿ ವಿವೇಕ್ ಹೇಳ್ತಾ ಇರ್ತಾನೆ. ಡಾಕ್ಟರ್ ಇಲ್ಲ ಆಗಿಲ್ಲ ಅಂತಂದರೆ ಹೇಳಿ, ಬೇರೆ ಕಡೆ ಅಬ್ರಾಡಿಗೆ ಕರ್ಕೊಂಡೋಗೋಣ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ಸೋಣ, ಎಷ್ಟೇ ದುಡ್ಡು ಖರ್ಚಾದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ವಿವೇಕ್ ಕೂಡ ಹೇಳ್ತಾ ಇರ್ತಾರೆ. ಇನ್ನು ಇವ್ರ ಕಂಡೀಷನ್ನೆಲ್ಲ ಕೇಳಿಬಿಟ್ಟು, ಇಲ್ಲ ನೀವು ಆ ಥರ ಎಲ್ಲ ಏನೂ ಟೆನ್ಷನ್ ಮಾಡ್ಕೋಬೇಡಿ, ನಾನು ಹೇಳೋದನ್ನು ಕೇಳಿ, ನಾವು ಕೂಡ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನನ ಮಾಡ್ತೀವಿ, ಅವ್ರನ್ನ ಉಳಿಸ್ಕೊಳ್ಳೋ ಪ್ರಯತ್ನ ನಾವು ಮಾಡ್ತೀವಿ ಅಂತ ಹೇಳಿ ಹೇಳ್ಬಿಟ್ಟು ಡಾಕ್ಟರ್ ಅಲ್ಲಿಂದ ಹೋಗ್ತಾರೆ. ಹಾಗೆ ತುಂಬಾ ಬ್ಯುಸಿಯಾಗಿ ಡಾಕ್ಟರ್ ಕೂಡ ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾರೆ. ಮತ್ತೆ ಡಾಕ್ಟರ್ ಅಲ್ಲಿಂದ ಬಂದಾಗ, ಹೇಗಿದ್ದಾಳೆ ನನ್ನ ತಂಗಿ, ಏನಾಯಿತು ಈ ಡಾಕ್ಟರ್ ಅಂತ ಹೇಳಿ ಮತ್ತೆ ವಿವೇಕ್ ವಿಚಾರಿಸ್ಕೊಳ್ತಾ ಇರ್ತಾರೆ. ಇನ್ನು ಎಲ್ಲರೂ ಕೂಡ ತುಂಬಾ ಗಾಬರಿ ಆಗಿರ್ತಾರೆ. ಕಾವೇರಿಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಅವಳು ಇಲ್ಲಿಂದ ಆಚೆ ಹೋಗೋದಕ್ಕೆ ಏನು ಕಾರಣ, ಏನಾಯಿತು ಅಂತ ಹೇಳಿ ಈ ಕಡೆ ರವಿ ಮತ್ತು ವಿವೇಕ್ ಎಲ್ಲರೂ ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ನನ್ನ ತಂಗಿಗೆ ಮೊದಲಿನ ಥರ ಆಗಲಿಲ್ಲ ಅಂತಂದರೆ ನಾನು ಮಾತ್ರ ಬದುಕೋದಿಲ್ಲ ಅಂತ ಹೇಳಿ ವಿವೇಕ್ ಹೇಳ್ತಾ ಇರ್ತಾನೆ. ನನ್ನ ತಂಗಿ ಹುಷಾರಾಗಿಲ್ಲ ಅಂತಂದರೆ ನಾನು ಬದುಕೋದೇ ಇಲ್ಲ ಅಂತ ಹೇಳಿ ಹೇಳಿದಾಗ ಈ ಕಡೆ ಮನೇಲಿದ್ದಂತಹ ಎಲ್ರಿಗೂ ಶಾಕ್ ಆಗುತ್ತೆ. ನನ್ನ ಅನಿಕಾ ಜೀವನ ಸುಖವಾಗಿರಬೇಕು, ಅನಿಕಾ ಚೆನ್ನಾಗಿರಬೇಕು ಅಂತ ಹೇಳಿ ಈ ಮದುವೆನ ಮಾಡಿಕೊಟ್ಟಂತಹ ವಿವೇಕ್ ಇವತ್ತು ಈ ರೀತಿ ಎಲ್ಲ ಮಾತಾಡ್ತಿದ್ದಾನೆ ಅಂತಂದರೆ ನನ್ನ ತಂಗಿ, ನಮ್ಮ ಅಕ್ಕ ಎಲ್ಲರೂ ಚೆನ್ನಾಗಿರ್ತಾರೆ ಅಂತ ಹೇಳಿ ಈ ಕಡೆ ಪ್ರಮೋದ ದೇವಿ ಅವರು, ಅಗಸ್ತ್ಯ ಅವರು, ಶಶಿ ಅವರು, ಅಂಬಿಕಾ ಅವರು ತುಂಬಾ ಶಾಕ್ ಆಗ್ತಾರೆ. ನನ್ನ ಮಗಳು ಬಾಳು ಈ ರೀತಿ ಹಾಳಾಗುತ್ತಾ ಅಂತ ಹೇಳಿಬಿಟ್ಟು ತುಂಬಾ ಒಂದು ಶಾಕ್ಗೆ ಒಳಗಾಗ್ತಾರೆ. ಆಗ ನೀವು ವಿವೇಕ್ ಈ ರೀತಿ ಮಾತಾಡಿದ್ರೆ ಹೇಗೆ, ನೀವು ಸಮಾಧಾನ ಮಾಡ್ಕೊಳ್ಳಿ, ನೀವು ಧೈರ್ಯಗೆಡಬೇಡಿ, ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿ ಅನಿಕಾ ಸಮಾಧಾನ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾಳೆ. ಆದರೆ ಈ ವಿವೇಕ್ ಸಮಾಧಾನ ಆಗೋ ರೀತಿನೇ ಕಾಣಿಸೋದೇ ಇಲ್ಲ. ಇನ್ನೊಂದು ಕಡೆ ಡಾಕ್ಟರ್ ಬಂದುಬಿಟ್ಟು ಅವಳಿಗೆ ಈಗ ಪ್ರಜ್ಞೆ ಇಲ್ಲ. ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವಳಿಗೆ ಪ್ರಜ್ಞೆ ಬಂತು ಅಂದರೆ ಅವಳು ಕ್ಯೂರ್ ಆಗ್ತಾಳೆ, ಇಲ್ಲ ಅಂತಂದರೆ ಅವಳ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿ ಮತ್ತೆ ಡಾಕ್ಟರ್ ಹೇಳ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡಂತಹ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಇನ್ನು ಕಾವೇರಿ, ಇದೆಲ್ಲ ಆಗಿದ್ದು ನನ್ನಿಂದನೇನಾ, ನಾನು ಹೇಳ್ಬಾರ್ದಿತ್ತ, ನಾನು ಹೇಳೋದ್ರಿಂದ ಈ ವೃಂದಗೆ ಈ ರೀತಿ ಆಯ್ತಾ ಅಂತ ಹೇಳಿ ತುಂಬಾ ದುಃಖ ಪಡ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.